Hi viewers, welcome back to another video. ಥಂಡಿಗಾಲ ಈಗ, ಹಾಗಾಗಿ ನನಗೆ ಅಷ್ಟೊಂದು ಹೆಲ್ತ್ ಗುಡ್ ಇಲ್ಲ. ಹಾಗಾಗಿ ನಂದು ಇಂಟ್ರಡಕ್ಷನ್ ಎಲ್ಲ ಮಾಡೋದ್ರ ಮೇಲೆ ತೋರಿಸ್ಕೊಂಡು ನನ್ನ ಇಂಟ್ರಡಕ್ಷನ್ ನಾನು ಕೊಡ್ತಾ ಇದ್ದೀನಿ. ನೀವುಗಳು ಪ್ರೇ ಮಾಡಿ ಬೇಗ ನಾನು ಹುಷಾರಾಗಬೇಕು ಅಂತ. ಒಂದು ಸ್ವಲ್ಪ ವೆದರ್ ವೇರಿ ಇರೋದ್ರಿಂದ ಅಷ್ಟು ನಂದು ಗುಡ್ ಇಲ್ಲ ಹೆಲ್ತು, ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ. ದಯವಿಟ್ಟು ಕ್ಷಮಿಸಿ. ಇವತ್ತು ನಾವು ನಮ್ಮ ಹಸ್ಬೆಂಡು ಲೈಫ್ ಲೈನ್ ಟೆಂಡರ್ ಚಿಕನ್ಗೆ ಹೋಗಿದ್ದಾರೆ. ಅಲ್ಲಿ ಈ ಪ್ಯಾಕಿಂಗಿಗೋಸ್ಕರನೇ ಆಸೆಗೆ ಹೋಗಬೇಕು. ಮತ್ತು ಚಿಕನು ಅಷ್ಟೇ, ಅವರು ಫ್ರಿಜ್ಜಲ್ಲಿ ಪ್ರಿಸರ್ವ್ ಮಾಡಿ ಕೊಟ್ಟರು ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನಾವಿವತ್ತು ಎರಡು ಏನು ತಂದಿರೋದು ಅಂತ ಅಂದರೆ ಲಾಲಿಪಾಪ್ ತಂದಿದ್ದೀವಿ. ಇನ್ನೂ ಒಂದು ಬಂದ್ಬಿಟ್ಟು ಇನ್ನೂ ಒಂದು ಬಂದ್ಬಿಟ್ಟು ಬ್ರೆಸ್ಟ್ ಪೀಸ್ ತಂದಿರೋದು ಆಗಿದೆ. ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಅವ್ರು ಎಷ್ಟು ಚೆನ್ನಾಗಿ ಮಾರ್ಕೆಟಿಂಗ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಜನನ ಇದು ಮಾಡೋದಕ್ಕೆ ಯಾವ್ಯಾವ ಥರ ಮಾಡ್ತಾರೆ ನೋಡಿ. ಪ್ಯಾಕಿಂಗ್ ಎಷ್ಟು ಚೆನ್ನಾಗಿ ಮಾಡಿ ಕೊಡ್ತಾರೆ. ಇದು ನಾವು ವೇಸ್ಟ್ಗಳಿಗೆ ಅನ್ನೋದಕ್ಕೆ ಯೂಸ್ ಮಾಡ್ಬೋದು. ನಾನು ಲಾಲಿಪಾಪ್ದು ಚಿಕನ್ದು ನಿಮ್ಗಳಿಗೆಲ್ಲ ತೋರಿಸ್ಬೇಕು ರೆಸಿಪಿ, ಹೇಗೆ ನಮ್ಮ ಮನೇಲಿ ನಾವು ಲಾಲಿಪಾಪ್ ಮಾಡಿದ್ರೆ ಮನೇಲೇ ಮಸಾಲೆದು ತಯಾರಿಸಿ ಮಾಡೋದಾಗಿರುತ್ತೆ, ಮಿಕ್ಸ್ ಮಾಡೋದಾಗಿರುತ್ತೆ. ಹಂಗಾಗಿ ಫಸ್ಟ್ ತಂದಿರೋ ಲಾಲಿಪಾಪ್ದು ಮುಕ್ಕಾಲು ಕೆ ಜಿ ಲಾಲಿಪಾಪ್ ತಂದಿದ್ದೀವಿ. ಅದನ್ನು ಚೆನ್ನಾಗಿ ತೊಳೆದ್ಬಿಡಬೇಕು ಫಸ್ಟು. ಚೆನ್ನಾಗಿ ತೊಳೆದು ಅದರಲ್ಲಿರೋ ನೀರಿಂದೆಲ್ಲ ಹೋಗೋವರೆಗೂ ಒಂದು ಸ್ವಲ್ಪ ಹೊತ್ತು, ಒಂದು ಐದರಿಂದ ಹತ್ತು ನಿಮಿಷ ಇಡಬೇಕಾಗತ್ತೆ. ನಾನು ಅದೇ ಥರ ಮಾಡೋದು. ನೀವುಗಳು ನಿಮ್ಮ ಮನೇಲಿ ತಂದರೆ ಹೇಗೆ ಹೆಂಗೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಈಗ ಅದನ್ನು ಅದು ತೊಳೆದಿರೋದು ಆಗಿದೆ. ನಾನು ನೋಡಿ, ನಾನು ಈ ಥರ ತೂತು ಪಾತ್ರೆ ಯೂಸ್ ಮಾಡ್ತೀನಿ. ನಮ್ಮ ಮನೇಲಿ ತೂತು ಪಾತ್ರೆ ಇದೆ. ಮುಕ್ಕಾಲು ಕೆ ಜಿ ತಂದಿದ್ದೀನಲ್ಲ, ಅದು ಎಲ್ಲ ನೀರೆಲ್ಲ ತೂತು ಪಾತ್ರೆಲಿ ಇಟ್ಟರೆ ಎಲ್ಲನೂ ನೀರೆಲ್ಲ ಹೀರ್ಕೊಂಡು ಬಿಡತ್ತೆ ಅಲ್ವಾ, ಹೋಗುತ್ತಲ್ಲ. ಅದಕ್ಕೋಸ್ಕರ ನಾನು ಈ ಥರ ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಇಡೋಣ, ಆಮೇಲೆ ಯಾವ್ದಾವ್ದು ಮಸಾಲೆ ಅಂತ ಅಷ್ಟೊತ್ತಿಗೆ ನಾನು ಎತ್ತಿಟ್ಕೊಂಡು ಆಗ್ತಾ ಇರೋಂಗೆ ನಿಮಗೆ ತೋರಿಸ್ಕೊಡ್ತೀನಿ. ಜಾರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಆರು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೋಬೇಕಲ್ಲ ಅದಕ್ಕೋಸ್ಕರ ಆರು ಹಸಿಮೆಣ್ಸಿನ್ಕಾಯಿ, ಶುಂಠಿ ಅಷ್ಟು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದುಬಿಟ್ಟು ಒಂದು ಕೈದು ಗಾತ್ರದ್ದು ಫುಲ್ ಇಟ್ಕೊಂಡು ಎರಡು ಸಲಿಗೆ ಹಾಕ್ಕೊಂಡ್ರೆ ಅದಕ್ಕೆ ಕರೆಕ್ಟು ಮುಕ್ಕಾಲು ಕೆ ಜಿಗೆ ಕರೆಕ್ಟ್ ರೇಷಿಯೋಲಿ ಪೇಸ್ಟಿಗೆ ಸರಿಗಿರುತ್ತೆ ಎಲ್ಲನೂ ಕರೆಕ್ಟಾಗಿ. ಇದನ್ನ ಇವಾಗ ಒಂಚೂರು ನೀರು ಹಾಕಲಿಲ್ಲ, ಗ್ರೈಂಡ್ ಮಾಡ್ಕೋಬೇಕಾಗತ್ತೆ.
ನೀರು ಹಾಕ್ಕೊಂಡಿಲ್ಲ, ಹೀಗೆ ಮಾಡ್ತಾ ಇದ್ದೀನಿ. ಈಗ ಒಂಚೂರು ನೀರು ಹಾಕ್ಕೊಂಡ್ಬಿಡೋಣ. ಶುಂಠಿ ಬೆಳ್ಳುಳ್ಳಿ ಮೆಣಸಿನ್ಕಾಯ್ದೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ರಲ್ಲ, ಅದು ಆಗಿರೋ ಪೇಸ್ಟ್ ನೋಡಿ. ಒಂಚೂರು ನೀರು ಹಾಕಿಲ್ಲ ಅಂದರೆ ನೀಟಾಗಿ ಆಗುತ್ತೆ. ನಾನು ಒಂಚೂರೇ ಚೂರು ಹಾಕಿದೆ, ಅದು ತೀರಾ ತರಿ ತರಿಯ ಹಾಗೆ ಬರಬೇಕಾಗಿರುತ್ತಲ್ಲ ಚೆನ್ನಾಗಿ, ಅದಕ್ಕೋಸ್ಕರ ಇದು ಹಾಕಿದೆ. ಇದನ್ನು ಹಾಕಿದ ಹಾಗಾಮೇಲೆ ಮೈದಾ ಮುಕ್ಕಾಲು ಸ್ಪೂನ್ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಆಮೇಲೆ ಗರಂ ಮಸಾಲ, ಗರಂ ಮಸಾಲ ಅದು ಬಂದ್ಬಿಟ್ಟು ಒಂದು ಸ್ಪೂನ್ ಹಾಕಿರ್ತಾ ಇದ್ದೀನಿ. ಧನಿಯಾ ಹಾಚಿದ್ದು ಇಟ್ಕೊಂಡಿದ್ದೀನಿ ಪ್ಯಾಕೆಟ್ದು. ಈಗ ಬಿ ಮಳೆಗಾಲ ಅಲ್ವಾ, ಪೌಡ್ರ್ ಖಾಲಿ ಆಗಿತ್ತು, ಇನ್ನೂ ಮಾಡಿಲ್ಲ ನೋಡಿ. ಇಷ್ಟೇ ಹಾಕ್ತಾ ಇರೋದು ಧನಿಯಾದು, ಆಚಿ ಗರಂ ಮಸಾಲದು. ಆಚಿ ಗರಂ ಮಸಾಲ ಅದು ಅದರದ್ದೇನೆ, ಆಚಿ ಧನಿಯಾ ಪೌಡ್ರದು ಅಷ್ಟೇ. ಇದು ಒಂದು ಸ್ಪೂನು. ಈ ಅಳತೆಯಲ್ಲಿ ಮೂರು ಸ್ಪೂನ್ ಹಾಕಬೇಕಾಗತ್ತೆ. ಇದು ಬಂದ್ಬಿಟ್ಟು ಕಾರ್ನ್ಫ್ಲೋರು ಮೂರು ಸ್ಪೂನ್ ಹಾಕಿರೋದಾಗಿದೆ. ನಿಂಬೆಹಣ್ಣು ಕಟ್ ಮಾಡ್ಕೊಂಡು ಇದು ಆಗಿದೆ, ಬೀಜಗಳದ್ದೆಲ್ಲ ತೆಗೆದ್ಬಿಟ್ಟಿದ್ದೀನಿ, ಹಾಗಾಗಿ ಡೈರೆಕ್ಟಾಗಿ ಹಾಗೇನೆ ಅದರದ್ದು ರಸ ತಗೊಳ್ತಾ ಇರೋದಾಗಿದೆ. ಒಂದು ಗಾತ್ರದ ನಿಂಬೆಹಣ್ಣು. ಈಗ ಅದು ಎಲ್ಲ ಹಾಕಿದೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಲ್ಸ್ಕೊಂಡು ಬಿಡೋಣ ಪೂರಾ. ಮೊಟ್ಟೆ ಎರಡು ಹಾಕ್ಕೊಳ್ಳೋಣ. ಅದೆಲ್ಲ ಕಲ್ಸ್ಕೊಂಡಿದ್ದು ಹಾಗಿದೆ ಅಲ್ಲ. ಇವಾಗ ಒಂದೇ ಮೊಟ್ಟೆ ಹಾಕಿರೋದು, ಇನ್ನೊಂದು ಮೊಟ್ಟೆ ಹಾಕ್ಬಿಡ್ತೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ, ಮೊಟ್ಟೆದು ಎರಡು ಹಾಕ್ಕೊಂಡಿದ್ದ ಆಯಿತು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ಕಸ್ತೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಟೇಸ್ಟ್ ಫ್ರೇಗ್ರೆನ್ಸ್ ಚೇಂಜ್ ಆಗುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಹಾಕಿ ಕಳ್ಸ್ಕೊಳ್ಳೋಣ. ಮನೆಯದೇನೆ ಖಾರ ಮನೆಯದ್ದು ಮಾಡಿರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ಆವಾಗ ಒಂದು ಸ್ಪೂನ್ ಏನೋ ಹಾಕ್ಕೊಳಕ್ಕೆ ಹೋಗಬೇಡಿ. ನಾನು ಒಂದು ಸ್ಪೂನ್ ಹಾಕ್ಕೊಂಡೆ. ನಾನು ಮಾಡಿರೋದು ಮನೆದ್ರಲ್ಲೇ ಖಾರ, ಬಟ್ ಅದೇನು ಅಷ್ಟು ಖಾರ ಇಲ್ಲ, ಅದಕ್ಕೆ ಮೆಣಸಿನ್ಕಾಯಿನೆಲ್ಲ ನೋಡಿಕೊಂಡು ಆ ಇದರಲ್ಲಿ ಇದು ಮಾಡಿರೋದಾಗಿದೆ. ಕಸ್ತೂರಿ ಮೇಥಿ ಹಾಕಿರೋದ್ರಿಂದ ಅದು ಟೇಸ್ಟ್ ಚೇಂಜ್ ಆಗುತ್ತೆ. ಈಗ ಲಾಲಿಪಾಪ್ ತೊಳೆದು ಇಟ್ಕೊಂಡಿದ್ರಲ್ಲ, ಅದನ್ನು ಹಾಕ್ಕೊಂಡು ಬಿಡೋಣ, ಯಾಕಂದರೆ ಮ್ಯಾರಿನೇಟ್ ಹಾಕಬೇಕಲ್ವಾ, ಅದಕ್ಕೋಸ್ಕರ. ಒಂದು ಮುಕ್ಕಾಲು ಕೆ ಜಿ ತಂದಿರೋದೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಂದಿದೆ, ಅದಕ್ಕೆ ಹಿಂಗೆ ಹಾಕ್ತಾ ಇದ್ದೀನಿ.
ನೀವುಗಳು ಮೊಸರು ಹಾಕೋಬೋದು, ನಿಂಬೆಹಣ್ಣು ಇಲ್ಲ ಅಂದರೆ ಮೊಸರು ಹಾಕೋಬೋದು, ವೆನಿಗರ್ ಹಾಕೋಬೋದು. ನಿಂಬೆಹಣ್ಣು ಇಲ್ಲ ಅಂದರೆ, ಇಲ್ಲ ನಾನು ಮೊಸರು ಹಾಕ್ತೀನಿ ಅಂದವ್ರು ಮೊಸರು ಹಾಕೋಬೋದು, ನಿಂಬೆಹಣ್ಣು ಹಾಕಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ. ಇದು ನೋಡಿ, ಕರೆಕ್ಟ್ ಮಸಾಲೆ ಕರೆಕ್ಟಾಗಿದೆ, ನೀಟಾಗಿ ಆಗತ್ತೆ. ಇದನ್ನು ಮ್ಯಾರಿನೇಟ್ ಮಾಡೋಣ. ಒಂದು ಒಂದೂವರೆ ಅವರಿಂದ ಎರಡು ಅವರ್ ಮ್ಯಾರಿನೇಟ್ ಆಗಲಿ. ಅದು ಹಾಗಾಮೇಲೆ ಅದೆಲ್ಲ ಮಸಾಲೆ ಅಂಟಿರುತ್ತಲ್ಲ ಚೆನ್ನಾಗಿ, ಅದು ಹೇಗೆ ಬಂದಿರುತ್ತೆ ಅಂತ ಗೊತ್ತಾಗತ್ತೆ. ಕರೆಕ್ಟ್ ರೇಷಿಯೋದೇ ಆಗಿದೆ ಅದು. ನಾವು ಕಲಸಿದ್ದು ಮಸಾಲೆ ಹಾಕಿರೋದು ಸ್ಪೂನ್ ರೇಷಿಯೋದು ಇದ್ರದ್ದೆಲ್ಲ ಮುಕ್ಕಾಲು ಕೆ ಜಿ ಇದು ಬರೋದಕ್ಕೆ ಕರೆಕ್ಟಾಗಿದೆ ನೋಡಿ. ಇದನ್ನು ನಾನು ಫ್ರೀಝರ್ ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟು ಮ್ಯಾರಿನೇಟ್ ಆಗಿದ್ದ ಹಾಗಾಮೇಲೆ ಟೇಸ್ಟ್ ಹೇಗೆ ಬಂತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವುಗಳು ಯಾವ ಥರ ನಿಮ್ಮ ಮನೇಲಿ ಮಾಡಿದ್ದೀರಾ ಅಂತ ಮಿಸ್ ಮಾಡಲಿಲ್ಲ ಕಾಮೆಂಟಲ್ಲಿ ಹೇಳಿ. ಪದೇ ಪದೇ ನಾನು ಕೇಳ್ತಾ ಇದ್ದೀನಿ. ಇದಕ್ಕಿಂತ ಬೇರೆ ಟೇಸ್ಟ್ ನೀವುಗಳು ಮಾಡೋ ಟೇಸ್ಟು ಇಷ್ಟ ಆಗ್ಬೋದಲ್ವ ನಮಗೆ, ಇಲ್ಲ ಅದು ಒಂಥರ ಚೇಂಜ್ ಇರುತ್ತಲ್ವ ನಾವು ತಿನ್ನೋದಕ್ಕೆ, ಅದಕ್ಕೋಸ್ಕರ ಹೇಳ್ತಿರೋದು. ನೀವು ಕಾಮೆಂಟಲ್ಲಿ ನನಗೆ ಮಾಡಿ. ಇದನ್ನು ನಾನು ಮ್ಯಾರಿನೇಟ್ ಮಾಡೋದಕ್ಕೆ ಎತ್ತಿಟ್ಬಿಡ್ತೀನಿ ಈಗ. ಕಡಾಯಿ ತೊಳೆದ್ಬಿಟ್ಟು ಅದಕ್ಕೆ ಡ್ರೈ ಆಗಾಮೇಲೆ ಎಣ್ಣೆ ಹಾಕಿರೋದು ಆಗಿದೆ. ನಾನು ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ಲಾಲಿಪಾಪ್ ಇಟ್ಟಿದ್ನಲ್ಲ ಫ್ರಿಜ್ಜಲ್ಲಿ, ವಾ ನಾನು ಟೂ ಅವರ್ಸ್ ಇಟ್ಟಿದ್ದೆ. ನಿಮಗೆ ಆವಾಗಲೇ ಮುಂಚೆ ನೀವು ನೋಡಿದ್ರೆ ಒನ್ ಆ್ಯಂಡ್ ಹಾಫ್ ಅವರಿಂದ ಟೂ ಅವರ್ಸ್ ಇಡಿ ಅಂದಿದ್ರೆ, ನಾನು ಟೂ ಅವರ್ಸ್ ಇಟ್ಟಿದ್ದೆ. ಒಂದು ಸ್ವಲ್ಪ ಚೆನ್ನಾಗಿ ಹಿಡೀಲಿ ಅಂತ, ಮಳೆ ಬೇರೆ ಬರ್ತಿದೆಯಲ್ಲ ಅದಕ್ಕೆ. ಬನ್ನಿ ಈಗ ಸ್ಟವ್ ಹಂಚ್ಕೊಳ್ಳೋಣ, ಹೇಗೆ ಬಂದಿದೆ ಅಂತ ಟೇಸ್ಟ್ ಎಲ್ಲ ನೋಡಿ ಹೇಳ್ತೀನಿ ನಿಮಗೆ. ನೀವು ಮಿಸ್ ಮಾಡಬೇಡಿ, ಈ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ ಅಂತ ನನಗೆ ಮುಂಚೆನೇ ಗೊತ್ತಿದೆ, ಯಾಕಂದರೆ ನಾನು ಟ್ರೈ ಮಾಡೇ ನಿಮಗೆ ಹೇಳೋದಲ್ವಾ, ಅದಕ್ಕೋಸ್ಕರ. ಸ್ಟವ್ ಹಣ್ಸಿರೋದಾಗಿದೆ. ಅದು ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಆದರೂ ಅಟ್ಲೀಸ್ಟ್ ಕಾಯೋದಕ್ಕೆ ಇಟ್ಕೊಳ್ಳೋಣ, ಆಗ್ಲೇ ಅದು ಕ್ರಿಸ್ಪಿ ಬರೋದು. ಅದೇ ಮೀನ್ ವೈಲಲ್ಲಿ ಕಾಯೋಷ್ಟ್ರಲ್ಲಿ ಇದನ್ನು ಹಾಗೆ ಇಟ್ಟಿದ್ರಲ್ಲ, ಇದನ್ನೆಲ್ಲ ಇನ್ನೊಂದ್ಸಲಿ ಮಿಕ್ಸ್ ಮಾಡಿಬಿಡೋಣ. ನೋಡಿ ಚೆನ್ನಾಗಿ ಇನ್ನೊಂದ್ಸಲಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾದಿದೆ ಎಲ್ಲ ಚೆನ್ನಾಗಿ. ಇವಾಗ ಒಂಚೂರು ಹಸಿಟ್ಟೆ ಹಾಕೋಣ, ನೋಡೋಣ. ಹಾಂ, ಕನ್ಫರ್ಮ್ ಆಯ್ತಲ್ಲ ನಮಗೆ ಕಾದಿದೆ ಚೆನ್ನಾಗಿ ಅಂತ. ಹಂಗಾಗಿ ಹೀಗಿರೋ ಲಾಲಿಪಾಪ್ ಹಾಕ್ಬಿಡೋಣ.
ಅದು ಬೇಯಲಿ, ಅದು ಬೆಂದ ಹಾಗಾದ್ಮೇಲೆ ಟೇಸ್ಟ್ ಹೇಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ, ನೀವು ನೋಡ್ಬೋದು. ಈಗ ತೆಗೆದು ಬಿಡೋಣ. ತೆಗೆದ್ಬಿಟ್ಟು ಟೇಸ್ಟ್ ಹೇಗೆ ಬಂದಿದೆ ಅಂತ ನೋಡ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ನೋಡಿ, lollipop is ready to eat. ನಾನು ತಿಂದೆ, ಟೇಸ್ಟು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ, ಯಮ್ಮಿಯಾಗಿದೆ ಟೇಸ್ಟು. ಹಂಗಾಗಿ ನೀವು ಮನೆಗಳಲ್ಲೂ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ತಿಳಿಸಿ. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನೀವು ಟ್ರೈ ಮಾಡ್ತಾ ಇದ್ದೀರಾ, ಇಷ್ಟಪಡ್ತಿದ್ದೀರಾ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಹೋಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನಗೆ ಬಹಳ ಖುಷಿ ಆಗತ್ತೆ. ನೆಕ್ಸ್ಟ್ ವಿಡಿಯೋಲಿ ನಿಮ್ಮನ್ನ ಭೇಟಿ ಹಾಕ್ತೀನಿ. Stay tune.